ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅವರನ್ನ ಬಿಟ್ಟು ಇವರು, ಇವ್ರನ್ನ ಬಿಟ್ಟು ಅವರು ಅಟಕಾಯಿಸ್ತಾ ಇದ್ದಾರೆ. ಹಾಡಿದ್ದೇ ಹಾಡು ಕಿಸ್ಬಾಯ್ ದಾಸ ಅಂತ ದಯವಿಟ್ಟು ಅನ್ಬೇಡ್ರಿ. ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವುದು ನನ್ನ ಕರ್ತವ್ಯ. ಹೀಗಾಗಿ ಮತ್ತೆ ಅರವಿಂದ್ ಕೇಜ್ರಿವಾಲ್ ವಿಷಯವನ್ನು ತಮ್ಮೆದುರಿಗೆ ತೆಗೆದುಕೊಂಡು ಬಂದಿದ್ದೇನೆ. ಅವರಿಗೆ 14 ದಿವಸದ ಕಸ್ಟಡಿಗೆ ಕೊಡಲಾಗಿದೆ, ನ್ಯಾಯಾಂಗ ಕಸ್ಟಡಿಗೆ. ಏನದು ನ್ಯಾಯಾಂಗ ಕಸ್ಟಡಿ? ಪ್ರತಿ ಬಾರಿ ಇದನ್ನೇ ಹೇಳ್ತೀರಿ ಅಂತ ದಯವಿಟ್ಟು ಅನ್ಬೇಡ್ರಿ. ಯಾಕೆ ಅಂತಂದರೆ ಇಷ್ಟು ದಿವಸ ಅರವಿಂದ್ ಕೇಜ್ರಿವಾಲ್ ಇದ್ದದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಿಹಾರ್ ಜೈಲಿನ ನಂಬರ್ 2ನಲ್ಲಿ. ತಿಹಾರ್ ಜೈಲಿನಲ್ಲಿ ಈತ ಇದ್ದಾಗಲೇ CBI ಅವರು ಶುಕ್ರವಾರ ದಿವಸ ಇವರನ್ನು ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಇವರ ವಿಚಾರಣೆಯನ್ನು ಶುರು ಮಾಡ್ತಾರೆ. ಅದರ ಮಾರನೇ ದಿವಸ ಅಲ್ಲದೆ ಮಾರನೇ ದಿವಸ ಅವ್ರನ್ನ ಕೋರ್ಟಿಗೆ ಹಾಜರುಪಡಿಸಲಾಗುತ್ತೆ. ಕೋರ್ಟ್ಗೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಅವರನ್ನು ಕಸ್ಟಡಿಗೆ ಕೇಳಲಾಗತ್ತೆ. 5 ದಿವಸದ ಕಸ್ಟಡಿಗೆ. 5 ದಿವಸದ ಕಸ್ಟಡಿಗೆ ಕೊಡಲಿಕ್ಕೆ ಕೋರ್ಟ್ ಒಪ್ಪೋದಿಲ್ಲ. ಕೊನೆಗೆ 3 ದಿವಸಕ್ಕೆ ಕೊಡಲಾಗತ್ತೆ. ಆ 3 ದಿವಸದ ಕಸ್ಟಡಿ ಯಾಕೆ ಬೇಕು ಅಂತ ಎದುರುಗಡೆ ಇರುವಂಥ ಲಾಯರ್ ಕೇಳ್ತಾರೆ. ಅಷ್ಟೇ ಅಲ್ಲ, ಇವ್ರನ್ನ ಬಂಧಿಸ್ತಾ ಇರೋದು ಅಥವಾ ಇವ್ರನ್ನ ವಿಚಾರಣೆಗೆ ಒಳಪಡಿಸ್ತಾ ಇರೋದು ನಮ್ಮ ಗಮನಕ್ಕೆ ತಂದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ವಕೀಲರು ಹೇಳ್ತಾರೆ. ಆವಾಗ CBIನವ್ರು ಹೇಳ್ತಾರೆ, ನಾವು ಆ ರೀತಿ ಹೇಳಬೇಕಾದ ಅಗತ್ಯ ಇಲ್ಲ, ನಾವು ಈಗಾಗಲೇ ಹಿಂದೆ 53 ಪ್ರಶ್ನೆಗಳನ್ನು ಇವರು ಕೇಳಿದ್ವಿ, ಆವಾಗ ಇವರು ಸಾಕ್ಷಿಯಾಗಿದ್ದರು, ಈಗ ಇವರು ಆರೋಪಿಯಾಗಿದ್ದಾರೆ. ಈಗ ಕೇಸು ಫೈನಲ್ ಸ್ಟೇಜಿಗೆ ಬಂದಿದೆ. ಜುಲೈ 3ರ ಹೊತ್ತಿಗೆ ಈ ಕೇಸನ್ನು ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿ ಆಗಿದೆ. ಜುಲೈ 3ಕ್ಕೆ ಇದರ ಚಾರ್ಜ್ ಶೀಟ್ ಹಾಕಿ ಫೈನಲ್ ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ಜುಲೈನಲ್ಲಿ ಈ ಪ್ರಕರಣವನ್ನು ಮುಗಿಸಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿದೆ. ಎಲ್ಲ ಸಾಕ್ಷ್ಯಾಧಾರಗಳು ಇವರೇ ಆರೋಪಿ ಅಂತ ಹೇಳ್ತಾ ಇರೋದ್ರಿಂದ ಅವರನ್ನು ನಾವೀಗ ವಿಚಾರಣೆಗೆ ಒಳಪಡಿಸಬೇಕಾದಂಥ ಅನಿವಾರ್ಯತೆ ಇದೆ, ಕಸ್ಟಡಿಗೆ ಕೊಡಿ ಅಂತ. ಕೊನೆಗೆ ಕೋರ್ಟು ಇವರನ್ನು ಕಸ್ಟಡಿಗೆ 3 ದಿನದ ಕಸ್ಟಡಿಗೆ ಕೊಡ್ತಾ ಇದ್ರು. ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಶನಿವಾರಕ್ಕೆ 3 ದಿವಸ ಮುಗಿದ ಸಂದರ್ಭದಲ್ಲಿ ಮತ್ತೆ ಇವರನ್ನು ವಕೀಲರ ಮುಂದೆ ರಾವ್ಸ್ ಅವೆನ್ಯೂ ಕೋರ್ಟ್, ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ ಮುಂದೆ ಅರವಿಂದ್ ಕೇಜ್ರಿವಾಲ್ ಅವರನ್ನು ಹಾಜರುಪಡಿಸಲಾಗುತ್ತೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ಇವರ ವಕೀಲರಾದಂಥ ವಿಕ್ರಮ್ ಚೌಧರಿ ಅವರು ಒಂದು ಮಾತನ್ನು ಹೇಳ್ತಾರೆ. ನೀವೇನು ವಿಚಾರಣೆ ಮಾಡಿದ್ದೀರಿ, ಏನು ಸಾಕ್ಷ್ಯಾಧಾರಗಳಿದ್ದಾವೆ, ಅಷ್ಟು ಸಾಕ್ಷ್ಯಾಧಾರಗಳನ್ನು ನಮಗೆ ಕೊಡಿ, ಆ ಸಾಕ್ಷ್ಯಾಧಾರಗಳನ್ನು ಗಮನಿಸಿ ಓದಿಕೊಂಡು ನಾವು ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ. ಆವಾಗ CBI ಅವರು ಹೇಳ್ತಾರೆ, ನಾವು ಆ ರೀತಿ ಕೊಡಬೇಕಾದ ಅಗತ್ಯತೆ ಇಲ್ಲ, ನಾವು ಅದನ್ನು ಏನೇ ಕೊಡೋದಿದ್ರೂ ಜಡ್ಜ್ ಕೊಡ್ತೀವಿ, ಜಡ್ಜ್ ಎದುರಿಗೆ ನಾವು ಸಾಕ್ಷಿಯನ್ನು ಇಡ್ತೀವಿ, ಜಡ್ಜ್ ಅದನ್ನು ತೀರ್ಮಾನ ಮಾಡ್ತಾರೆ. ಆವಾಗ CBIನ ವಕೀಲರು ಹೇಳಿರುವಂಥ ಈ ಮಾತನ್ನು ಜಡ್ಜು ಮನ್ನಿಸ್ತಾರೆ. ಮನ್ನಿಸಿ ಹೇಳ್ತಾರೆ, ಇಲ್ಲ, ಅವರು ನಮ್ಮೆದುರಿಗೆ ಸಾಕ್ಷಿಗಳನ್ನು ಇಡಬೇಕಾಗತ್ತೆ, ನಾವು ಅದನ್ನ ಪರಿಶೀಲಿಸಿ ನಾವು ನಿಮ್ಗೆ ಅದನ್ನ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಹೇಳ್ತೀವಿ. ಅದಾದಮೇಲೆ ಮುಂದೆ ಏನೀಗ, ಇಲ್ಲ ನಮ್ಗೆ ಇವರು ಬಾಯಿ ಬಿಡ್ತಾ ಇಲ್ಲ, ಏನು ಹೇಳ್ತಾ ಇದ್ದಾರೆ? 2 ವಿಷಯ ಹೇಳ್ತಾರೆ. ಒಂದು, ನನಗೆ ನೆನಪಿಲ್ಲ ಅಂತಾರೆ. ಎರಡದ್ದು, ನಾನು ಇದರಲ್ಲಿ ಭಾಗಿದಾರಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ಒಬ್ಬ ವ್ಯಕ್ತಿಗೆ ನೆನಪಿಲ್ಲ ಅಂತ ಹೇಳಿದಾಗ ನೀವು ಏನು ಮಾಡ್ಲಿಕ್ಕೆ ಸಾಧ್ಯ? ಅವ್ರಿಗೆ ಮೈಂಡ್ ಮ್ಯಾಪಿಂಗ್ ಮಾಡಬೇಕು, ಮೈಂಡ್ ಮ್ಯಾಪಿಂಗ್ ಮಾಡಿ ಕೇಳಬೇಕು, ಅದಕ್ಕೆ ಅವರು ಒಪ್ಪಿಗೆ ಕೊಡಬೇಕು. ಯಾಕೋ ಅದನ್ನು CBIನವರು ಹೇಳ್ತಾ ಇಲ್ಲ, ಅದು ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಎರಡನೇದು, ನನಗೆ ಗೊತ್ತೇ ಇಲ್ಲ ಅಂತಾರೆ, ನನ್ನ ಗಮನಕ್ಕೆ ಬರಲಾರ್ದಂಥ ವಿಚಾರ ಅಂತಾರೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನ ಹೆಡ್ ಆಗಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಸಚಿವ ಸಂಪುಟದಲ್ಲಿ ನಡೆದಂಥ ವಿದ್ಯಮಾನಗಳು ಮತ್ತು ತಮ್ಮ ಸರ್ಕಾರದಲ್ಲಿ ಆಗುವಂಥ ಅತಿ ದೊಡ್ಡದಾದಂಥ ನೀತಿ ಇದು ಲಿಕ್ಕರ್ ಪಾಲಿಸಿ ಇದೆಯಲ್ಲ 2021, ಭಾಳ ದೊಡ್ಡದಾದಂಥ ನೀತಿ. ಏಕೆಂದರೆ ಗೌರ್ಮೆಂಟಿಂದ ಖಾಸಗಿ ಕೊಟ್ಟಂಥದ್ದು. ದಿಲ್ಲಿಯಲ್ಲಿ ನಿಮಗೆ ಗೊತ್ತು, ಸರ್ಕಾರಿದೇ ಡಿಪೋ ಇರ್ತವೆ, ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತು ಡ್ರಿಂಕ್ಸ್ ತೊಗೋಬೇಕೆಲ್ಲ ಜನ. ಈಗಲೂ ಅದೇ ನಡ್ಕೊಂಡು ಹೋಗ್ತಾ ಇರೋದು. ಇದ್ದಕ್ಕಿದ್ದ ಹಾಗೆ ಸೌತ್ ಲಾಬಿ ಬಂದು ಕೆ ಕವಿತಾ ಅವ್ರ ಕಡೆಯಿಂದ ಬಂದ ಮೇಲೆ ಪ್ರೈವೇಟೈಸ್ ಮಾಡ್ತಾರೆ. ಸ್ಕೂಲ್ ಬಳಿ, ದೇವಸ್ಥಾನದ ಬಳಿ, ಎಲ್ಲಂದರಲ್ಲಿ ವೈನ್ ಶಾಪ್ಗಳಿಗೆ ಅನುಮತಿಯನ್ನು ಕೊಟ್ಬಿಡ್ಲಾಗತ್ತೆ. ಕೋಟ್ಯಾಂತರ ರೂಪಾಯಿ ರೆವಿನ್ಯೂ ತಂದು ಕೊಡ್ತೀವಿ ನಾವು ಖಜಾನೆಗೆ ಅಂತ ಹೇಳಲಾಗತ್ತೆ. ಇಡೀ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಅದಾದಮೇಲೆ ಲಿಕ್ಕರ್ ಪಾಲಿಸಿಯನ್ನು ವಾಪಸ್ ತಗೊಳುತ್ತೆ ಸರ್ಕಾರ, ಆಮ್ ಆದ್ಮಿ ಪಕ್ಷದ ಸರ್ಕಾರ. ಅದು ಸರಿಯಾಗಿದ್ದಿದ್ರೆ ಮತ್ತು ಖಜಾನೆಗೆ ಅದರಿಂದ ತುಂಬ ದೊಡ್ಡ ರೆವಿನ್ಯೂ ಬಂದಿದ್ರೆ ವಾಪಸ್ ತೆಗೆದುಕೊಳ್ಳಬೇಕಾದ ಅಗತ್ಯತೆ ಇರಲಿಲ್ಲ. ಖಜಾನೆ ತುಂಬಿದ್ದು ಗುತ್ತಿಗೆದಾರರದು, ಸರ್ಕಾರದ್ದಲ್ಲ, ದಿಲ್ಲಿ ಸರ್ಕಾರದ್ದಲ್ಲ. ಯಾವಾಗ ಗುತ್ತಿಗೆದಾರರ ಖಜಾನೆ ತುಂಬಿತು, ಯಾವಾಗ ಇದ್ರ ಹಿಂದೆ ಉದ್ದೇಶ ಇದೆ ಅಂತ ಗೊತ್ತಾಯಿತು, ಲೆಫ್ಟಿನೆಂಟ್ ಗವರ್ನರ್ಗೆ ಕಂಪ್ಲೇಂಟ್ ಹೋಗುತ್ತೆ. ಕಾಂಗ್ರೆಸ್ಸಿನವ್ರು ಕಂಪ್ಲೇಂಟ್ ಮಾಡ್ತಾರೆ. ಮಜಾ ನೋಡ್ಬೇಕು ನೀವು ಇದನ್ನ. ಕಾಂಗ್ರೆಸ್ಸಿನವರು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಅದಾದಮೇಲೆ ಎನ್ಕ್ವೈರಿಗೆ ಹಾಕಲಾಗತ್ತೆ. ಫಸ್ಟ್ ಹಾಕಿದ್ದು CBI ಎನ್ಕ್ವೈರಿಗೆ ಹೋಗಿರೋದು, ಅದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ. CBIನವರು ಇದ್ರ ವಿಚಾರಣೆ ಮಾಡಿದಾಗ ಇದರಲ್ಲಿ ಮನಿ ಲಾಂಡ್ರಿಂಗ್ ನಡೆದಿರೋದು ಗೊತ್ತಾಗುತ್ತೆ, PMLA case. ಅವಾಗ ಯಾವಾಗ Prevention of Money Laundering Act ಪ್ರಕಾರ ಕೇಸು ಅಂದಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಅವರು ರೆಫರ್ ಮಾಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದ್ರ ಪೂರ್ತಿ ಎಲ್ಲ ತನಿಖೆಯನ್ನು ಮಾಡ್ತದೆ. ಆ ಕಡೆ CBI ತನ್ನ ಪಾಡಿಗೆ ತಾನು ತನಿಖೆ ಮಾಡ್ತಾ ಇರ್ತದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಿರುವಂಥ ಭ್ರಷ್ಟಾಚಾರದ ಕುರಿತು CBI enquiry ಮಾಡ್ತಾ ಇರ್ತದೆ. ಮನೀಶ್ ಸಿಸೋಡಿಯಾ ಅವರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಸ್ ಆಗತ್ತೆ, CBIನೂ ಕೇಸ್ ಆಗತ್ತೆ. ಉಳಿದ ಎಲ್ಲ ವಿದ್ಯಮಾನಗಳೇನಿದೆ, ಒಂದು ಕಡೆ CBI operate ಮಾಡ್ತಾ ಇರ್ತದೆ, ಒಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡ್ತಾ ಇರ್ತದೆ. ಎಲ್ಲೆಲ್ಲಿ ದುಡ್ಡಿನ ವ್ಯವಹಾರ ಆಗಿದೆ ಅಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇನ್ವಾಲ್ವ್ ಆಗುತ್ತೆ. ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಆಗಿದೆ ಅದನ್ನು CBI ನೋಡ್ತಾ ಇರುತ್ತೆ. ಯಾವಾಗ ಅರವಿಂದ್ ಕೇಜ್ರಿವಾಲ್ ಇದರಲ್ಲಿ ಇದೆ ಅಂತ ಆಗತ್ತೋ ಅವಾಗ CBI ಈಗ ತಮ್ಮ ಕಸ್ಟಡಿಗೆ ತಗೋತಾರೆ. 14 ದಿನದ ನ್ಯಾಯಾಂಗ ಕಸ್ಟಡಿಗೆ ತಗೊಂಡಿದ್ದಾರೆ. ಕಾರಣ ಏನು? ಕಾರಣ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು. ಅರವಿಂದ್ ಕೇಜ್ರಿವಾಲ್ ಅವರು ನಮ್ಗೆ ಯಾವುದೇ ರೀತಿಯಿಂದ ಸಹಕಾರ ಕೊಡ್ತಾ ಇಲ್ಲ, ಅವರು ನಮ್ಮ ಕಸ್ಟಡಿಯನ್ನಿಲ್ಲಿದ್ದರೆ ನಾವು ಅವರಿಂದ ಎಲ್ಲ ವಿಚಾರವನ್ನು ಬಹಿರಂಗಪಡಿಸಬಹುದು, ಹಲವಾರು ಸಾಕ್ಷ್ಯಾಧಾರ ಇದೆ ಅಂತ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಜಡ್ಜ್ ಎಲ್ಲ ಗಮನಿಸ್ತಾರೆ, ಅನಿವಾರ್ಯ ಅಂತ ಅನಿಸುತ್ತೆ. 14 ದಿವಸ ಕಸ್ಟಡಿಗೆ ಅವರನ್ನು ಕೊಡಲಾಗಿದೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ಗೆ ಒಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೊಡ್ತಾ, ಇನ್ನೊಂದು ಕಡೆ CBI ಹೊಡ್ತಾ. ಮೂರನೇದ್ದು ನೋಡಿ, ಭಗವಾನ್ ಕಿ ಲಾತ್ಕೋ ಆವಾಜ್ ನಹೀ ಅಂತ ಒಂದು ಮಾತಿದೆ ನೋಡಿ. ನೀರಿಲ್ಲ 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 ಅಂತ ಬವಣೆಯಿಂದ ದಿಲ್ಲಿ ನರಳುತ್ತಾ ಇತ್ತು. ಬೆಳಗ್ಗೆ ಎದ್ರೆ ಅತಿಶಿ ಮರ್ಲೇನ ಒಂದು ಕಡೆ ಹರಿಯಾಣದ ಕಡೆ ಕೈ ತೋರಿಸ್ತಾ ಇದ್ರು, ಇನ್ನೊಂದು ಕಡೆ ಹಿಮಾಚಲ್ ಪ್ರದೇಶ ಕಡೆ ಕೈ ತೋರಿಸ್ತಾ ಇದ್ರು. ನಮ್ಗೆ ನೀರೇ ಸಪ್ಲೈ ಮಾಡ್ತಾ ಇಲ್ಲ, ಅಲ್ಲಿಂದ ಬರಬೇಕಾದ ನೀರು ಕೊಡ್ತಾ ಇಲ್ಲ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ರಾಜಕೀಯ ಮಾಡ್ತಾರೆ ನೋಡಿ ಹೆಂಗಿದೆ ಅಂತ ಗಲಾಟೆ ಮಾಡ್ತಾಯಿದ್ರು. ಜಲ್ ನಿರಶನ ಅಂಥೇಳಿ ಉಪವಾಸ ಕೂತರು. ಯಾರು ಇವ್ರನ್ನ ಮಾತಾಡಿಸ್ಲಿಲ್ಲ ಅನ್ಕೋ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರು. ಈ ಕಡೆ ಇವ್ರು ಹಾಸ್ಪಿಟ್ಲ್ ಹೋಗಿ IV ಹಾಕ್ಸ್ಕೊಂಡ್ರು. ಈ ಕಡೆ ಧೋ ಅಂತ 88 ವರ್ಷಗಳಲ್ಲಿ ಅತಿ ದೊಡ್ಡದಾದಂಥ ವರ್ಷಧಾರೆ, 88 ವರ್ಷಗಳಲ್ಲಿ ಅತಿ ಹೆಚ್ಚು ಅಂತ. ನೀರು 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 ಅನ್ನೋರಿಗೆ ನೀರು ಸಾಕು ನೀರು ಸಾಕು ಅನ್ನೋ ಮಟ್ಟಿಗೆ ಮಳೆ ಬರುತ್ತೆ. ಇದು ಬಂದ ಮೇಲೆ ದಿಲ್ಲಿಯಲ್ಲಿ ನೆಮ್ಮದಿ ಇಲ್ಲ. ಯಾಕೆ ನೆಮ್ಮದಿ ಇಲ್ಲ ಅಂದರೆ ಅಲ್ಲಿ ನಗರ ಪಾಲಿಕೆಯನ್ನು ನೋಡ್ಕೊಳ್ತಾ ಇರೋದು ಆಮ್ ಆದ್ಮಿ ಸರ್ಕಾರ. ಆ ಆಮ್ ಆದ್ಮಿ ಸರ್ಕಾರದ ಮೇಯರ್ ಇದಾರಲ್ಲ, ಅವರು 3 ದಿವಸದ ಕೆಳಗಡೆ ಪ್ರೆಸ್ ಮೀಟ್ ಮಾಡಿದ್ರು. ಮಾಡಿ ಏನಂತ ಹೇಳಿದ್ರು, ನಾವೆಲ್ಲ ಒಳಚರಂಡಿಗಳನ್ನು ಕ್ಲೀನ್ ಮಾಡಿಸಿದ್ದೇವೆ, ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ, ಮಾನ್ಸೂನ್ಗೆ ಎಲ್ಲ ರೀತಿಯ ತಯಾರಿ ಆಗಿದೆ, ಈ ಬಾರಿ ಯಾವುದೇ ರೀತಿಯ ಸಮಸ್ಯೆ ಆಗಲಾರ್ದಂಗೆ ಅತಿವೃಷ್ಟಿ ಆದರೆ ದಿಲ್ಲಿಯ ಜನರಿಗೆ ಒಂದಿಷ್ಟು ಕಷ್ಟ ಆಗಲಾರ್ದಾಗ ನೋಡ್ಕೋತೀವಿ. ಆದರೆ ನೋಡಿದರೆ ಯಾವ ರೀತಿ ಮಳೆ ಆಗಿತ್ತು ಅಂತಂದರೆ, ಯಾವ ರೀತಿ ಇವರ ಅವ್ಯವಸ್ಥೆ ಇದೆ ಅಂದರೆ, ಇಡೀ ದಿಲ್ಲಿಗೆ ದಿಲ್ಲಿಯೇ ಕೊಚ್ಕೊಂಡು ಹೋಯ್ತು, ಕಾರ್ಗಳೆಲ್ಲ ಹಾಳಾಗಿ ಹೋದವು, ಮನೆ ಮಠ ಎಲ್ಲ ಕಡೆ ನೀರು ನುಗ್ಗಿ ಬಂತು, ರಸ್ತೆಯಲ್ಲಿ ಜನ ಓಡಾಡಲಾರದ ಸ್ಥಿತಿ ಬಂತು. ದಿಲ್ಲಿಯಲ್ಲಿ ಅಧಿಕಾರ ನಡೀತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗುವ ಹಾಗಾಯಿತು. ಅಂದರೆ ಮಳೆ ಬರದೇ ಇದ್ದಾಗ, ಅನಾವೃಷ್ಟಿ ಇದ್ದಾಗ ನೀರನ್ನು ಹ್ಯಾಂಡಲ್ ಮಾಡಲಿಕ್ಕೆ ನೀರಿನ ವ್ಯವಸ್ಥೆ ಮಾಡೋದ್ರಲ್ಲೂ ಇವರು ಫೇಲು. ಮಳೆ ಬಂದಾಗ ಮಳೆ ನೀರು ಸರಿಯಾಗಿ ಹೋಗುವಂಥ ಒಂದು ವ್ಯವಸ್ಥೆ ಮಾಡದೇ ಇರೋದ್ರಲ್ಲೂ ಒಂದು ಫೇಲು. ಅಂದರೆ NGO ಅನ್ನುವಂಥ ಸಂಸ್ಥೆಗಳ ಮೂಲಕ ಬಂದಂಥ ರಾಜಕೀಯಕ್ಕೆ ಬಂದಂಥ ಜನ ಪ್ರತಿಭಟನೆ ಮಾಡಲಿಕ್ಕೆ ಲಾಯಕೇ ವಿನ ಆಡಳಿತ ನಡೆಸಲಿಕ್ಕೆ ಲಾಯಕ್ಕಲ್ಲ ಅಂತ ಮತ್ತೊಂದು ಸಲ ಸಾಬೀತಾಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.